ನಮಸ್ಕಾರ ವೀಕ್ಷಕರೇ, sakhi ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿಜಯ. ಎಸ್, ಇವತ್ತಿನ ಜೀವನದಲ್ಲಿ ನಾವು ಪ್ರತಿಯೊಂದನ್ನು ಕೂಡ ತುಂಬಾ ಚೆನ್ನಾಗಿ ಪ್ಲಾನ್ ಮಾಡ್ತೀವಿ. ಮದುವೆ ಆಗೋದಿರಬಹುದು, ನಮ್ಮ ಎಜುಕೇಶನ್ ಇರಬಹುದು, ಮನೆ ಕಟ್ಟೋದಿರಬಹುದು, ಮದುವೆ ಆದ ನಂತರ ನಮ್ಮ ಫ್ಯಾಮಿಲಿಯನ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಳೋದಿರ್ಬೋದು. ಹೀಗೆ ನಮ್ಮ ಪ್ರತಿಯೊಂದು ಹಂತದಲ್ಲೂ ಬಹಳ ಪ್ಲಾನ್ಡ್ ಇರುವಂತಹ ಜೀವನ ನಮ್ದು. ಹೀಗಾಗಿ ಇವತ್ತಿನ ಯುಗದಲ್ಲಿ ಈ ಆಧುನಿಕ ಭರಾಟೆಯಲ್ಲಿ ನಮ್ಮ ಹೆಲ್ತ್ ಬಗ್ಗೆ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಹೀಗಾಗಿ ಇವತ್ತು ಸಾಕಷ್ಟು ಮಾಹಿತಿ ಕೊಡ್ತಾರೆ ನ್ಯೂಟ್ರಿಷನ್ ಆದಂತಹ ಪ್ರಿಯಾಂಕಾ ಅವರು ನಮ್ಗೆ ಕಾರ್ಯಕ್ರಮದಲ್ಲಿದ್ದಾರೆ. ನಮಸ್ಕಾರ ಪ್ರಿಯಾಂಕಾ, ಕಾರ್ಯಕ್ರಮಕ್ಕೆ ಸ್ವಾಗತ ತಮ್ಗೆ.
Thank you.
S ವೀಕ್ಷಕರೇ, ಈಗಾಗಲೇ ನಾನು ಹೇಳ್ದ ಹಾಗೆ ನಾವು ತುಂಬಾ ಪ್ಲಾನ್ಡ್ ಇದೆ ನಮ್ಮ ಜೀವನ. ಇವತ್ತಿನ ಜೀವನದಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಬಹಳ ಪ್ಲಾನ್ ಇರುತ್ತೆ ಅಂತಂದು. ಎಸ್, ನಾವು ಮದುವೆ ಆದ ನಂತರ ನಮ್ಮ ಫ್ಯಾಮಿಲಿಯನ್ನ ಎಕ್ಸ್ಟೆಂಡ್ ಮಾಡ್ಕೊಳ್ಬೇಕು ಅಂತಂದ್ರೆ, ಮಗುವನ್ನ ಮಾಡ್ಕೊಳ್ಬೇಕು, ಮಗುವನ್ನ ಬರ್ಮಾಡ್ಕೊಳ್ಬೇಕು ಅಂದ್ರೆ ತಾಯಂದಿರಿಗೆ ಆಗುವಂತ, ಅಂದ್ರೆ ತಾಯಿ ಆಗುವಂತಹ ಆ ಮಹಿಳೆಗೆ ಸಾಕಷ್ಟು ತೊಂದರೆ, ಒತ್ತಡ ಎಲ್ಲವೂ ಇರುತ್ತೆ. ಹೀಗಾಗಿ ಅದಕ್ಕೂ ಮೊದಲೇ, ಅಂದ್ರೆ ಇನ್ಮೇಲೆ ನಾವು ಕನ್ಸೀವ್ ಆಗೋದಕ್ಕೆ ರೆಡಿ ಆಗಿದ್ದೀವಿ ಅನ್ನುವಾಗ ಡಾಕ್ಟರ್ ಹತ್ರ ಹೇಗೆಲ್ಲ ಕೌನ್ಸಿಲಿಂಗ್ಗೆ ಹೋಗ್ತೀವೋ ಹಂಗೆ ನೀಟಾಗಿ ಪ್ಯಾರ್ಲಲಿ ನಮ್ಮ ದೇಹ ಕೂಡ ಅದೇ ತರ ರೆಡಿ ಆಗ್ಬೇಕಾಗತ್ತೆ. ಅಂದ್ರೆ ಒಳ್ಳೆ ಆಹಾರ ಸೇವನೆಯಿಂದ ಇರುವಂತಹ ಪ್ರಾಬ್ಲಮ್ಸ್ಗೆ ಮುಕ್ತಿ ನೀಡೋದ್ರಿಂದ ಹೇಗೆ ನಮ್ಮ ಊಟದ ಪದ್ಧತಿ ಇರ್ಬೇಕಾಗತ್ತೆ, ನಾವು ಹೇಗೆ ನಡ್ಕೊಳ್ಬೇಕಾಗತ್ತೆ ಅಂತ ಸಾಕಷ್ಟು ಮಾಹಿತಿ ಇವರಿಂದ ಪಡೆಯೋಣ. ಎಸ್ ಪ್ರಿಯಾಂಕಾ, ಇವತ್ತಿನ ಲೈಫಲ್ಲಿ ಹೊಸ ಹೊಸ ರೋಗಗಳಿರಬಹುದು, ಡಿಸಾರ್ಡರ್ಸ್ ಇರಬಹುದು, ಇಮ್ಯುನಿಟಿ ಪ್ರಾಬ್ಲಮ್ ಇರಬಹುದು, ಹೀಗೆ ನಾವ್ ಇಲ್ಲಿಯ ತನಕ ಕೇಳೇ ಇಲ್ಲಪ್ಪ ಅನ್ನೋದೆಲ್ಲ ಬರ್ತಾನೆ ಇದೆ. ಆ ತರದ ಸಿಸ್ಟಮ್ ಆಗ್ಬಿಟ್ಟಿದೆ. ಇಂಥ ಜೀವನವನ್ನ ನಾವು ಈಗ ಫಾಲೋ ಮಾಡುವಾಗ, ನಾನಿವಾಗ ಕನ್ಸೀವ್ ಆಗೋದಕ್ಕೆ ರೆಡಿ ಆಗಿದ್ದೀನಿ, ನನ್ನ ಫ್ಯಾಮಿಲಿನ ಎಕ್ಸ್ಟೆಂಡ್ ಮಾಡ್ಕೊಳ್ಬೇಕು ಅನ್ನುವಾಗ, ಈ ಕನ್ಸೀವ್ ಆಗೋಕ್ಕೂ ಮೊದಲು ನೀವು ಯಾವ ತರ ಫುಡ್ನ ನಮ್ಗೆ ಹೇಳ್ತೀರಾ, ಹೇಗಿರ್ಬೇಕು ನಮ್ಮ diet ಅಂತ ಹೇಳ್ತೀರಾ? ಬ್ಯಾಲೆನ್ಸ್ಡ್ diet ಬಗ್ಗೆ ನಾವು ಮಾತಾಡೋದಾದ್ರೆ.
ಹೌದು, ಬ್ಯಾಲೆನ್ಸ್ diet ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದ್ರೆ ನಮ್ಮ ಬಾಡಿ ಇವಾಗ ನೆಕ್ಸ್ಟ್ ಇನ್ನೊಂದು ಲೆವೆಲ್ಗೆ ರೆಡಿ ಆಗ್ತಾ ಇರೋದು. ಒಂದು ರಿಪ್ರೊಡಕ್ಷನ್ ಅಂತ ಅಂದ್ರೆ ನಮ್ಮ ಬಾಡಿಯಲ್ಲಿ ಇನ್ನೊಂದು ಜೀವ ಹುಟ್ಕೊಂಡ್ಬರುತ್ತೆ.
ಕರೆಕ್ಟ್.
ಸೊ ನಾವು ತಿನ್ನೋ ಫುಡ್ ಅದಕ್ಕೂ ಬೇಕಾಗ್ಬೋದು. ಸೊ ಅದು ಡೈರೆಕ್ಟ್ ಆಗಿ ತಗೊಳಕ್ಕಾಗಲ್ಲ. ಸೊ ತಾಯಿಯ ನ್ಯೂಟ್ರಿಷನ್ ಮಗು ಕೂಡ ಹೋಗುತ್ತೆ. ಸೊ ಅದಕ್ಕಿಂತ ಮೊದಲು ನಾವು ನಮ್ಮ ಬಾಡಿನ ಪ್ರಿಪೇರ್ ಮಾಡ್ಕೊಳ್ಬೇಕು. ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಅಂದ್ರೆ ಎಕ್ಸ್ಟ್ರಾ ವೇಟ್ ಇದ್ರೆ, ಎಕ್ಸೆಸ್ ಬಾಡಿ ವೇಟ್ ಇದ್ರೆ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಬೇಕು. ಯಾಕೆ ಅಂದ್ರೆ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಅಬೌಟ್ 10-12 kgs ಜಾಸ್ತಿ ಆಗುತ್ತೆ. ಇವಾಗ ನೀವು ಆಲ್ರೆಡಿ ಓವರ್ ವೇಟ್ ಆಗಿದ್ರೆ ಇಲ್ಲ ಒಬೀಸ್ ಕ್ಯಾಟಗರಿ ಅಲ್ಲಿ ಇದ್ರೆ ನಿಮ್ಮ ಬಾಡಿ ಇನ್ನೂ ಜಾಸ್ತಿ ವೇಟ್ ಆಗಬೇಕಾದ್ರೆ ಅಲ್ಲಿ ನಿಮ್ಮ ಸಿಸ್ಟಮ್ ಒಳಗಡೆಯಿಂದ ತುಂಬಾ ಪ್ರಾಬ್ಲಮ್ ಫೇಸ್ ಮಾಡ್ಬೋದು.
ಹೆಚ್ಚು ಕಡಿಮೆ ಆಗ್ಬಿಡುತ್ತೆ. ಹೌದು.
ಸೊ ಆ ಪ್ರಾಬ್ಲಮ್ ಕಡಿಮೆ ಆಗಬೇಕು ಅಂದ್ರೆ ನೀವು ಬಾಡಿ ವೇಟ್ ನಾರ್ಮಲ್ ಅಲ್ಲಿ ಇರಬೇಕು. ಅಟ್ಲೀಸ್ಟ್ 3, 4, 5 kilos ನೀವು ಓವರ್ ವೇಟ್ ಇದ್ರೆ ಪ್ರಾಬ್ಲಮ್ ಇಲ್ಲ. ಬಟ್ 10-12 kilos excess ಇದೆ, ನಿಮ್ಮ BMI above 30 ಇದೆ ಅಂದ್ರೆ ನೀವು ಒಬೀಸ್ ಕ್ಯಾಟಗರಿಲಿ ಇದ್ದೀರಾ ಅಂತ ಅಂದ್ರೆ ನಿಮಗೆ ಕನ್ಸೀವ್ ಆಗೋದೇ ಪ್ರಾಬ್ಲಮ್ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ನಿಮ್ಮ ಸ್ಟ್ರೆಂತ್ ಅಂಡ್ ಸ್ಟಾಮಿನಾ ಜಾಸ್ತಿ ಮಾಡ್ಕೊಳ್ಬೇಕು. ಸೊ ಬಾಡಿ ತುಂಬಾ ಸ್ಟ್ರಾಂಗ್ ಇರಬೇಕಾಗುತ್ತೆ. ಇವಾಗ ಕನ್ಸೀವ್ ಆಗಬೇಕು ಅಂತ ಅಂದ್ರೆ ನಿಮ್ಮ ಸ್ಟ್ರೆಂತ್ ಜಾಸ್ತಿ ಇರಬೇಕು, ನಿಮ್ಮ ಓವರ್ ಆಲ್ ಇಮ್ಯುನಿಟಿ ಜಾಸ್ತಿ ಇರಬೇಕು. ಯಾಕಂದ್ರೆ you can not afford falling sick.
Correct.
So you have to maintain a healthy body to start giving birth to another one.
ಅಂದ್ರೆ ಹೆಚ್ಚು ಕಡಿಮೆ ಒಂದ್ 2 ವರ್ಷ ಅಂತ ಹೇಳ್ಬೋದು ಪ್ರಿಯಾಂಕಾ. ಯಾಕೆಂದ್ರೆ ಆ ಪ್ರೆಗ್ನೆನ್ಸಿ ಟೈಮು, ಪೋಸ್ಟ್ ಪ್ರೆಗ್ನೆನ್ಸಿ ಎಲ್ಲವೂ ಲೆಕ್ಕ ಹಾಕಿದ್ರೆ ಸುಮಾರು ನಮ್ಗೆ 18-20 ಮಂತ್ಸ್ ಬಂದ್ಬಿಡುತ್ತೆ. ಅವಾಗ ನಾವು we can't afford to fall sick.
Yes.
Correct. ಹಾ,
So overall, one girl or a lady needs to maintain a strength and stamina good body. ಯಾಕೆಂದ್ರೆ ನಾವು ಸ್ಟ್ರೆಂತ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಕೊಡಲ್ಲ. ಸೊ ನಮ್ ತಿನ್ನೋ ಆಹಾರ ಏನಿರುತ್ತೆ ನ್ಯೂಟ್ರಿಷಿಯಸ್ ಆಗಿರಲ್ಲ.
ಕರೆಕ್ಟ್.
ಯಾಕೆಂದ್ರೆ compare to male, the female body is very complicated. So lot of hormonal imbalances come in, lot of changes happens in your body. Each stages are different, right from the time you get matured to a time to give birth and then menopause and each time.
ತುಂಬಾ ಬದಲಾವಣೆ ಆಗುತ್ತೆ ಅಂತ.
ಹೌದು.
ಹೌದು.
ಸೊ ಇವಾಗ ಎಲ್ಲ ಚೇಂಜಸ್ ಆಗ್ತಾ ಇದೆ ಅಂತ ಅಂದ್ರೆ ಅದಕ್ಕೆ ನೀವು ಪ್ರಿಪೇರ್ ಮಾಡಬೇಕು. ನೀವು ಹೇಳ್ದಂಗೆ ಒಂದು 2 ವರ್ಷ ಎಸ್ ಬೇಕಾಗ್ಬೋದು. ಅಟ್ಲೀಸ್ಟ್ ಇಲ್ಲ ಅಂತಂದ್ರೆ ಒಂದು 6 ತಿಂಗಳಾದ್ರೂ ನೀವು ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಇವಾಗ ಏನು ತಿನ್ನಬೇಕು, ಬ್ಯಾಲೆನ್ಸ್ diet, ಎಲ್ಲ ನ್ಯೂಟ್ರಿಷನ್ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಇನ್ನು ಅಂತಹ ಟೈಮಲ್ಲಿ ನಮಗೆ ಥೈರಾಯ್ಡ್ ಕೂಡ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು, ಅದಕ್ಕೆ ತಕ್ಕಂತ ಆಹಾರ ಕೂಡ ತಗೊಳ್ಬೇಕಾಗತ್ತೆ. ಹಾಗೇನೆ ಡಯಾಬಿಟಿಸ್ ಬರುವಂತಹ ಚಾನ್ಸಸ್ ಕೂಡ ಹೆಚ್ಚಾಗಿರುತ್ತೆ ಆ ಟೈಮಲ್ಲಿ. ಅದಕ್ಕೆಲ್ಲ ನೀವು ಯಾವ ತರ ಸಜೆಸ್ಟ್ ಮಾಡ್ತೀರಾ? ಅಂದ್ರೆ ಇಲ್ಲಿ ಬರೀ diet ಅಷ್ಟೇ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ, ನ್ಯೂಟ್ರಿಷಿಯಸ್ ವ್ಯಾಲ್ಯೂ ಆಫ್ ಫುಡ್ ಮಾತ್ರ ನಾವು ನೋಡ್ತಾ ಇಲ್ಲ, ಜೊತೆ ಜೊತೆಗೆ ನಾವು ಫಿಸಿಕಲಿ ಕೂಡ ಸ್ಟ್ಯಾಮಿನಾ ಬೇಕಾಗುತ್ತೆ, ಸ್ಟ್ರೆಂತ್ ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಹೇಗೆ ಬ್ಯಾಲೆನ್ಸ್ ಆಗ್ಬೇಕು ಅಂತ ಹೇಳ್ತೀರಾ ಪ್ರಿಯಾಂಕಾ ನೀವು?
ನೀವು ಇವಾಗ ಬರೀ ನ್ಯೂಟ್ರಿಷನ್ ಅಲ್ಲ ಅಂತ ನೀವು ಹೇಳಿದ್ರಿ. ಹೌದು, ಎಕ್ಸಸೈಸ್, ಯಾವುದೇ ಒಂದು ಫಾರ್ಮ್ ಆಫ್ ಎಕ್ಸಸೈಸ್ ವಾರಕ್ಕೆ ಒಂದು 3-4 ಸತಿ ಆದ್ರೂ ಮಾಡಲೇಬೇಕು, ಬೇಕೇ ಬೇಕು.
ಕಡ್ಡಾಯ ಬೇಕೇ ಬೇಕು.
ನಿಮ್ಮ ಎಲ್ಲ muscles around your entire body, the muscles ತುಂಬಾ ಸ್ಟ್ರಾಂಗ್ ಆಗಿರಬೇಕು.
ಓಕೆ.
ಅದರ್ವೈಸ್ ನಿಮಗೆ ಡೆಲಿವರಿ ಟೈಮಲ್ಲಿ ಪ್ರಾಬ್ಲಮ್ ಆಗ್ಬೋದು. ಇಲ್ಲ ಅಂದ್ರೆ ಡ್ಯೂರಿಂಗ್ ಪ್ರೆಗ್ನೆನ್ಸಿ ನಿಮ್ಮ ಬಾಡಿ ವೇಟ್ ಜಾಸ್ತಿ ಆದಂಗೆ, ನಿಮ್ಮ ಅಬ್ಡಾಮಿನಲ್ ಸೈಜ್ ಜಾಸ್ತಿ ಆದಂಗೆ ಬ್ಯಾಕ್ ಮಸಲ್ಸ್ ವೀಕ್ ಆಗ್ಬೋದು, ನಿಮಗೆ ಪ್ರಾಬ್ಲಮ್ ಬರ್ಬೋದು. So if you want to maintain a healthy day to day life even during your pregnancy ಅಥವಾ ಆ ಡೆಲಿವರಿ ಆದಮೇಲೆ, ಬಿಫೋರ್ ಪ್ರೆಗ್ನೆನ್ಸಿ ನೀವು ನಿಮ್ಮನ್ನ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಳ್ಬೇಕಾಗುತ್ತೆ.
ಎಸ್, ನಾವ್ ಯಾವಾಗ್ಲೂ ಹೇಳ್ತೀವಿ Priyanka, precaution is better than cure ಅಂತ ಅಂದ್ಬಿಟ್ಟು. ಏನಾದ್ರೂ ನಮ್ಗೆ ಗೊತ್ತಾದ್ರೆ ಇಂಥ ವಿಷಯ ಆಗಬಹುದಪ್ಪ, ಇಂಥ ಘಟನೆಯನ್ನ ಎದುರಿಸಬೇಕಾಗತ್ತೆ ಅಂತ ಗೊತ್ತಾದ್ರೆ ಅದಕ್ಕೂ ಮೊದಲೇ ನಾವು ಎಚ್ಚೆತ್ಕೊಂಡ್ಬಿಟ್ರೆ, ಜಾಗರೂಕರಾದ್ರೆ ನಮ್ಗೆ ಬೆಟರ್ ಆಗುತ್ತೆ. ಅಂದ್ರೆ ಅಷ್ಟು ಟಫ್ನೆಸ್ ಅನ್ನ ಮುಂದೆ ಫೇಸ್ ಮಾಡುವಂತಹ ಸ್ಥಿತಿ ಬರೋದಿಲ್ಲ. ಹೀಗೆ ನಾವು ಇದೇ ವಿಷಯದಲ್ಲಿ ತಗೊಳ್ಳುವಾಗ ಈ ಪ್ರೀ ಪ್ರೆಗ್ನೆನ್ಸಿ ಸ್ಟೇಜ್ ಅಲ್ಲಿ ನಾವು ಯಾವ ತರ ಪ್ರಿಕಾಷನ್ ತಗೊಳ್ಬೇಕು? ಒಂದು ಎಕ್ಸಸೈಸು, ನ್ಯೂಟ್ರಿಷನ್ ವ್ಯಾಲ್ಯೂ ಹೇಳಿದ್ರಿ, diet ಕೂಡ ಚೆನ್ನಾಗಿರ್ಬೇಕು ಅಂತ. ಆದ್ರೆ ಮುಂದೆ ಬರಬಹುದಪ್ಪ, ಈ ಒಬೆಸಿಟಿ ಬರಬಹುದು, ಥೈರಾಯ್ಡ್ ಬರಬಹುದು, ಡಯಾಬಿಟಿಸ್ ಬರಬಹುದು, ಹೀಗೆ ಯಾವ್ದೆಲ್ಲ ಪ್ರೆಗ್ನೆನ್ಸಿ ಟೈಮಲ್ಲಿ ಬರಬಹುದು, ಆ ಕಾಯಿಲೆಯನ್ನ ತಡೆಗಟ್ಟಕ್ಕೆ ನಮ್ಗೆ ಫುಡ್ ನಲ್ಲಿ ಸಾಧ್ಯ ಆಗುತ್ತಾ ಪ್ರೀ ಪ್ರೆಗ್ನೆನ್ಸಿ ಲೆವೆಲ್ ಅಲ್ಲಿ?
ಹೌದು, ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಒಂದು ನಮ್ಮ ಮಾಸ್ಟರ್ ಚೆಕಪ್ ಮಾಡ್ಕೊಳ್ಳೋದು, ನಮ್ಮ ಬಾಡಿನ ಎಂಟೈರ್ ಬಾಡಿ ಚೆಕಪ್ ಮಾಡಿಸ್ಕೊಂಡು ನೋ your self, ಏನೇನಿದೆ, ಬಾರ್ಡರ್ ಲೈನ್ ಇದೆಯಾ, ನಿಮ್ಮ ಬಾಡಿ ರಿಸ್ಕ್ ಇದೆಯಾ ಇಲ್ಲ ಅಂತಂದ್ರೆ ಒಳ್ಳೇದು, ಅದನ್ನ ಮೇಂಟೈನ್ ಮಾಡ್ಕೊಳ್ಳೋದು ತುಂಬಾ ಈಸಿ. ಇವಾಗ ಏನಾದರೂ ರಿಸ್ಕ್ ಇದ್ರೆ, ನೀವು ಆಲ್ರೆಡಿ ಡಯಾಬಿಟಿಕ್ ಆಗಿದ್ರೆ ನಿಮ್ಮ ಫುಡ್ ಕೂಡ ಅದೇ ರೀತಿ ಇರಬೇಕು. ಅಥವಾ ಆಲ್ರೆಡಿ ಥೈರಾಯ್ಡ್ ಪ್ರಾಬ್ಲಮ್ ಇದ್ರೆ ಅಥವಾ PCOD ಇದ್ರೆ ಕನ್ಸೀವಿಂಗ್ ಸ್ವಲ್ಪ ಪ್ರಾಬ್ಲಮ್ಯಾಟಿಕ್ ಆಗ್ಬೋದು. ಆ ಟೈಮಲ್ಲಿ ನಿಮ್ಮ ಫುಡ್ ಸ್ವಲ್ಪ ಬ್ಯಾಲೆನ್ಸ್ ಆಗಿರ್ಬೇಕಾಗುತ್ತೆ.
ಬ್ಯಾಲೆನ್ಸ್ ಆಗ್ಬೇಕಾಗತ್ತೆ. ಇನ್ನು ಉಪ್ಪಿರಬಹುದು ಅಥವಾ ಸಕ್ಕರೆ ಇರಬಹುದು, ಸಿಹಿ ಅಂಶ, ಉಪ್ಪಿನ ಅಂಶ ಯಾವ ತರ ಇರ್ಬೇಕಂತ ಸಜೆಸ್ಟ್ ಮಾಡ್ತೀರಾ?
ನಾರ್ಮಲ್ ಲೈಕ್ ನಾವು ಯಾವ ಥರ, ನಾನು ಯಾವಾಗಲೂ ಸಜೆಸ್ಟ್ ಮಾಡೋ ಥರ ಜಾಸ್ತಿ ಶುಗರಿ ಐಟಮ್ಸ್ ತಿನ್ನಬಾರ್ದು, ಬೇಕಾಗಿಲ್ಲ.
ಬೇಡ. ಓಕೆ
ತುಂಬಾ ಸಾಲ್ಟ್ ಇದ್ರೆ ವಾಟರ್ ರಿಟೆನ್ಷನ್ ಪ್ರಾಬ್ಲಮ್ ಆಗ್ಬೋದು. ಅದೇ ಸಾಲ್ಟ್ ಕಂಟೆಂಟ್ ಕಡಿಮೆ ಆದ್ರೆ ಲೋ BP ಇರೋ ಪ್ರಾಬ್ಲಮ್ ಇರುತ್ತೆ.
ಓಕೆ,
ಸೊ ಸಾಲ್ಟ್ ಅಂದ್ರೆ ನೀವು ಇವಾಗ ಪ್ರಮಾಣ ಎಷ್ಟು ಅಂತಂದ್ರೆ ದಿನಕ್ಕೆ 5 grams, about 1 to 1.5 teaspoons ಉಪ್ಪು ನಮಗೆ ಸಾಕು. ಯಾಕೆಂದ್ರೆ ನಾವು ಅಷ್ಟು ಅದಲ್ಲದೆ ನಮ್ಮ ಬೇರೆ ಫುಡಲ್ಲಿ ಏನೇನಿರುತ್ತೆ ಅದೆಲ್ಲ ನಮ್ಮ ಬಾಡಿಗೆ ಬೇಕಾಗಿರೋದು ಸಿಗುತ್ತೆ. So extra salt add ಮಾಡೋ ಅಭ್ಯಾಸನ ಕಟ್ ಮಾಡ್ಕೊಳ್ಬೇಕು.
correct, ರೈಟ್. ವೀಕ್ಷಕರೇ, ನಮ್ಮ ದೇಹ ಪ್ರೆಗ್ನೆನ್ಸಿ ಲೆವೆಲ್ನ ನಾವು ರೀಚ್ ಆಗ್ತಾ ಇದ್ದೀವಿ ಅಂತ ಯಾವಾಗ ನಾವು ಪ್ರಿಪೇರ್ ಆಗ್ತೀವೋ ಆ ಟೈಮಲ್ಲಿ ನಮಗೆ PCOD problems ಇತ್ತೀಚಿನ ದಿನಗಳಲ್ಲಿ ನಾವು ತುಂಬಾ ಕೇಳ್ತೀವಿ, ಅದಿರಬಹುದು, ಅಥವಾ ಪ್ರೆಗ್ನೆನ್ಸಿ ಟೈಮಲ್ಲಿ ಡಯಾಬಿಟಿಸ್ ಬರ್ಬೋದು, ಇನ್ನೇನೋ ಥೈರಾಯ್ಡ್ ಸಮಸ್ಯೆ ಇರ್ಬೋದು. ಈಗ ನಾವು ಒನ್ಸ್ ಕನ್ಸೀವ್ ಆಗ್ತೀವಿ ಅಂತ ಪ್ರಿಪೇರ್ ಆದಾಗ ಸೈಮಲ್ಟೇನಿಯಸ್ಲಿ ನಾವು ವರ್ಕೌಟ್ಸ್ ಕೂಡ ಮಾಡಬೇಕಾಗುತ್ತೆ. ವಾರದಲ್ಲಿ 3-4 ದಿನನಾದ್ರೂ ನಿಮ್ಮ ಮಸಲ್ಸ್ಗೆ ಆ ಸ್ಟ್ರೆಂಥನ್ ಮಾಡ್ಕೊಳ್ಳೋದಕ್ಕೆ ಎಕ್ಸರ್ಸೈಸ್ ಮಾಡಿ ಅಂತ ಪ್ರಿಯಾಂಕಾ ಸಜೆಸ್ಟ್ ಮಾಡ್ತಾರೆ. ಜೊತೆ ಜೊತೆಗೆ ಒಳ್ಳೆ ಆಹಾರ ಪದ್ಧತಿ ನಿಮ್ದಾಗಿರ್ಬೇಕು. ಅಂದ್ರೆ ನಾವು ತಿನ್ನುವಂತಹ ಅಕ್ಕಿ, ಗೋಧಿ, ಬೇಳೆ ಏನಿದೆ ಇದರಲ್ಲೇ ಬೇಕಾದಷ್ಟು ಲವಣಾಂಶ ಇರುತ್ತೆ. ಹೀಗಾಗಿ ಎಕ್ಸೆಸ್ ಉಪ್ಪು ಹಾಕೊಳ್ಬೇಡಿ, ಎಕ್ಸೆಸ್ ಸಕ್ಕರೆ ಸಿಹಿ ಅಂಶ ಬಳಸಬೇಡಿ, ಎಕ್ಸೆಸ್ ಎಣ್ಣೆ ಪದಾರ್ಥ ನಿಮ್ದಾಗಿರ್ಬಾರ್ದು ಅಂತ ಹೇಳ್ತಾರೆ. ಪ್ರೀ ಪ್ರೆಗ್ನೆನ್ಸಿ ಲೆವೆಲ್ ಅಲ್ಲಿ ನಾವು ಹೇಗೆಲ್ಲ ಮೇಂಟೈನ್ ಮಾಡಬೇಕು ನಮ್ಮ diet ಶೀಟ್ ಅಂತ ನೋಡಿದ್ವಿ. ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಯಾವ ತರ ಇರಬೇಕು ಅಂತ ತಿಳಿಸ್ಕೊಡ್ತೀವಿ. ಆದ್ರೆ ಅದಕ್ಕೂ ಮೊದಲು ಸಖಿಯಲ್ಲಿ ಪುಟಾಣಿ ವಿರಾಮ. ಬ್ರೇಕ್ ನಂತರ ಮತ್ತೊಮ್ಮೆ sakhi ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ನಾವು ಪ್ರೀ ಪ್ರೆಗ್ನೆನ್ಸಿಯಲ್ಲಿ ನಮ್ಮ ದೇಹವನ್ನ ಹೇಗೆಲ್ಲ ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ, ಪ್ರಿಕಾಷನರಿ ಮೆಷರ್ ಹೇಗೆಲ್ಲ ಇರಬೇಕಾಗತ್ತೆ ಅಂತ ಪ್ರಿಯಾಂಕಾ ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನು ಪ್ರೆಗ್ನೆನ್ಸಿ ಟೈಮಲ್ಲಿ ಹೇಗಿರಬೇಕು, ನಮ್ಮ ದೇಹದ ಸ್ಥಿತಿಗತಿಗಳು ಏನಾಗಿರುತ್ತೆ, ಯಾವುದಕ್ಕೆ ನಾವು ರೂಢಿ ಆಗ್ಬೇಕಾಗತ್ತೆ ಅಂತ ನಾವು ಮಾತನಾಡೋದಾದ್ರೆ, ಎಸ್ ಪ್ರಿಯಾಂಕಾ, ಪ್ರೆಗ್ನೆನ್ಸಿ ಅಂದ್ರೆ ಆ 9 ತಿಂಗಳು ತಾಯಿಗೆ ಮತ್ತೊಂದು ಜೀವ ಕೊಡುವಂತಹ ತವಕದಲ್ಲಿರ್ತಾಳೆ. ಏನೇನೋ ಬದಲಾವಣೆ ಆಗ್ತಾ ಇರುತ್ತೆ ಆಕೆಯ ದೇಹದಲ್ಲಿ, ಆ ಕುತೂಹಲ ಜೊತೆ ಜೊತೆಗೆ ಭಯ, ಆತಂಕ ಎಲ್ಲವೂ ಒಟ್ಟಿಗೆ ಆಗ್ತಾ ಇರುತ್ತೆ. ಇದರ ನಡುವೆ ನಾವು ಅಷ್ಟೇ ಇಂಪಾರ್ಟೆನ್ಸು, ನಾವು ಈ ಮೊದಲು ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದೀವೋ ಅಷ್ಟೇ ಇಂಪಾರ್ಟೆನ್ಸ್ ಪ್ರೆಗ್ನೆನ್ಸಿ ಟೈಮಲ್ಲಿ ಕೂಡ ಕೊಡಬೇಕಾಗುತ್ತೆ. ಆಕೆಯ ದೇಹಕ್ಕೆ ಆ ಟೈಮಲ್ಲಿ ಇರುವಂತಹ ರಿಕ್ವೈರ್ಮೆಂಟ್ ಬಗ್ಗೆ ತಿಳಿಸ್ಕೊಡಿ.
ರಿಕ್ವೈರ್ಮೆಂಟ್ ಡಬಲ್ ಆಗುತ್ತೆ ಅವಾಗ. ನ್ಯೂಟ್ರಿಷನ್ ವ್ಯಾಲ್ಯೂಸ್ ಏನೇನು ನಾವು ಜನರಲಿ ತಗೊಂತೀವೋ ಅದ್ರದ್ದು ಡಬಲ್ ರಿಕ್ವೈರ್ಮೆಂಟ್, ಕ್ಯಾಲರಿ ಕೌಂಟಿಂದ ಹಿಡಿದು. ಸೊ ಇವಾಗ ನಾರ್ಮಲಿ ನಾವು ಇವಾಗ 1200 1300 ಕ್ಯಾಲರಿ ತಗೊಂತೀವಿ ಅಂತಂದ್ರೆ ಪ್ರೆಗ್ನೆನ್ಸಿ ಟೈಮಲ್ಲಿ 500 ಕ್ಯಾಲರೀಸ್ ಜಾಸ್ತಿ ತಗೊಳ್ಬೇಕು.
ಓಕೆ
ಸೊ ಐರನ್ ಕಂಟೆಂಟ್ ಇರ್ಬೋದು, ಅವ್ರ ಕ್ಯಾಲ್ಸಿಯಂ ಕಂಟೆಂಟ್ ಇರ್ಬೋದು, ಫೋಲಿಕ್ ಆಸಿಡ್ ಇರ್ಬೋದು, ಇದೆಲ್ಲ ವಿಟಮಿನ್ B12 ಇವೆಲ್ಲ ಡಬಲ್ ರೇಂಜಲ್ಲಿ ಬೇಕು. ಯಾಕೆಂದ್ರೆ ತಾಯಿ ತಗೊಳ್ಳೋ ಕ್ಯಾಲ್ಸಿಯಂ ಮಗುವಿನ ಟೀತ್ ಮತ್ತೆ ಬೋನ್ ಡೆವಲಪ್ಮೆಂಟ್ಗೆ ತುಂಬಾ ಇಂಪಾರ್ಟೆಂಟ್. ಸೊ ಇವಾಗ ತಾಯಿ ಕಡಿಮೆ ಕ್ಯಾಲ್ಸಿಯಂ ತಗೊಂಡಿದ್ದಾರೆ ಪ್ರೆಗ್ನೆನ್ಸಿಯಲ್ಲಿ ಅಂತ ಅಂದ್ರೆ ಮಗು ಬೆಳೀತಾ ಬೆಳೀತಾ ಆ ಮಗುಗೆ ಪ್ರಾಬ್ಲಮ್ ಆಗ್ಬೋದು. ಲೋ ಬೋನ್ ಡೆನ್ಸಿಟಿ ಇರ್ಬೋದು, ಟೀತ್ ಪ್ರಾಬ್ಲಮ್ಸ್ ಇರ್ಬೋದು, ಅದೆಲ್ಲ ಫ್ಯೂಚರ್ ಅಲ್ಲಿ ಕಾಣಿಸ್ಕೊಳ್ಬೋದು. ಮೇ ಬಿ ಮಗು 20 ವರ್ಷ ಆದ ತಕ್ಷಣನೇ ಪ್ರಾಬ್ಲಮ್ಸ್ ಫೇಸ್ ಮಾಡೋ ಚಾನ್ಸಸ್ ಇರುತ್ತೆ.
ಆ ಹಲ್ಲೆಲ್ಲ ಕೆಲವಾರು ಟೈಮು ನಾವು ನೋಡಿರಬಹುದು ಅಥವಾ ಕೇಳಿರ್ತೀವೋ ಏನೋ, ಹಲ್ ಪುಡಿ ಆಗ್ತಾ ಇದೆ, ಆ ಸಣ್ಣ ವಯಸ್ಸಿಗೆ ಏನಪ್ಪಾ ಇಷ್ಟು ಬೇಗನಾ ಅಂತ ಕೇಳ್ತೀವಿ. ಇದೆಲ್ಲ ಪ್ರಾಬಬಲಿ ಅವ್ರ ತಾಯಿ ಚೆನ್ನಾಗಿ ಆರೈಕೆ ಮಾಡ್ಕೊಂಡಿಲ್ಲ ಅಂತನಾ?
ಹೌದು ಹೌದು ಹೌದು, ಕರೆಕ್ಟ್.
ಓಕೆ,
ಏನಾಗುತ್ತೆ ಅಂದ್ರೆ ನೀವು ತಿನ್ನೋ ಆ ಕೆಲವೊಂದ್ಸತಿ ಟೇಸ್ಟ್ ಚೇಂಜಸ್ ಆಗ್ತಾ ಇರುತ್ತೆ. So most of the times avoid ಮಾಡ್ತಾರೆ ತಿನ್ನೋದು, ನನ್ಗೆ ಇಷ್ಟ ಆಗ್ತಾ ಇಲ್ಲ, ತಿನ್ನಕ್ ಆಗ್ತಾ ಇಲ್ಲ ಅಂತ. ಅದನ್ನ ನೀವು ಯಾವ ತರ ಮೈಂಡ್ ಸೆಟ್ ಮಾಡ್ಕೊಂಡು ತಗೊಳ್ಬೇಕು ಅಂತಂದ್ರೆ ನಮ್ಮ ಮಗುಗೆ ಮುಂದೆ ಬೇಕಾಗುತ್ತೆ ಅನ್ನೋ ತರ ನೀವು ಅದನ್ನ ತಿನ್ಬೇಕಾಗುತ್ತೆ.
ಅಂದ್ರೆ ಇವಾಗ ಸಾಧ್ಯ ಆಗ್ಲಿಲ್ಲ ಅಂದ್ರೂ ತಿನ್ಬಹುದು ಅಂತ ಹೇಳ್ತೀರಾ ಪ್ರಿಯಾಂಕಾ?
ಹೌದು, ನಿಮ್ ಗೈನಕಾಲಜಿಸ್ಟ್ ಸಜೆಷನ್ ಮೇಲೆ ಸಪ್ಲಿಮೆಂಟ್ಸ್ ತಗೊಳ್ಬೋದು, ಬಟ್ ನಿಮ್ಮಷ್ಟಕ್ಕೆ ನೀವೇ ಯಾವುದೇ ಸಪ್ಲಿಮೆಂಟ್ಸ್ ತಗೊಳಕ್ ಹೋಗ್ಬಾರ್ದು. ಮೆಡಿಕಲ್ ಅಸಿಸ್ಟೆನ್ಸ್ ಜೊತೆಗೇನೆ ಯಾವುದೇ ಸಪ್ಲಿಮೆಂಟ್ಸ್ ತಗೊಳ್ಳೋದಿದ್ರು ತಗೊಳ್ಬೇಕಾಗುತ್ತೆ. ಇಲ್ಲ ಮಿಲ್ಕ್ ಪ್ರಾಡಕ್ಟ್ಸ್ ಇರ್ಬೋದು, ಹಾಲು, ಮೊಸರು, ಚೀಸ್, ತುಪ್ಪ ತಗೊಳ್ಬೋದು, but not to an extent, ಅದು ಫ್ಯಾಟ್ ಕಂಟೆಂಟ್ ಜಾಸ್ತಿ ಆಗುತ್ತೆ.
too much, ಹೌದು. Okay,
so ಇವಾಗ ನಿಮ್ಮ 3 ಟ್ರೈಮಸ್ಟರ್ಸ್ ಏನಿರುತ್ತೆ, first 3 months, second 3 months and last 3 months, ಮೂರು ಇದರಲ್ಲಿ ಫಸ್ಟ್ 3 ಮಂತ್ಸ್ ತುಂಬಾ ಪ್ರಿಕಾಷನರಿ ಜಾಸ್ತಿ ಮೆಷರ್ಸ್ ಬೇಕು, ಯಾಕೆಂದ್ರೆ risk of miscarriage is always there.
second 3 months and last 3 months. ಹಾ, ಓಕೆ.
ಆ ಟೈಮಲ್ಲಿ
ಅಂದ್ರೆ ಊಟದಿಂದ ಕೂಡ ಮಿಸ್ಕ್ಯಾರೇಜ್ ಆಗಬಹುದು ಅಂತ ಹೇಳ್ತೀರಾ?
ಹೌದು ಹೌದು, ಇವಾಗ ತುಂಬಾ ಉಷ್ಣತೆ ಇರೋ ಫುಡ್ ಅಂದ್ರೆ ನಿಮ್ ಪಪಾಯ ಇರ್ಬೋದು, ಹೇಳ್ತಾರೆ ಪಪಾಯ ತಗೊಳ್ಬಾರ್ದು ಅಂತ. ಯಾಕೆ ಅಂತಂದ್ರೆ ರೀಸನ್ ಅದೇ, ನಿಮ್ ಬಾಡಿ ತುಂಬಾ ಹೀಟ್ ಆಗ್ಬಿಡುತ್ತೆ. ಸೊ ಬಾಡಿ ಹೀಟ್ ಜಾಸ್ತಿ ಆದಂಗೆ ನಿಮ್ ಮಿಸ್ಕ್ಯಾರೇಜ್ ಚಾನ್ಸಸ್ ತುಂಬಾ ಜಾಸ್ತಿ.
ಚಾನ್ಸಸ್ ಇರುತ್ತೆ ಅಂತ.
ಅದೇ ರೀತಿ ಖರ್ಜೂರ, it has a lot of iron content in it, but ಜಾಸ್ತಿ ತಗೊಂಡ್ರೆ ಬಾಡಿ ಹೀಟ್ ಜಾಸ್ತಿ ಆಗುತ್ತೆ.
ಅಂದ್ರೆ ಅಗತ್ಯಕ್ಕಿಂತ ಜಾಸ್ತಿ ಏನೇ ತಗೊಂಡ್ರು ಕೂಡ ಮಿಸ್ಕ್ಯಾರೇಜ್ ಕೂಡ ಆಗುವಂತ ಸಂಭವ ಹೆಚ್ಚಾಗಿರುತ್ತೆ ಅಂತ.
ಹೌದು ಹೌದು ಹೌದು,
ಓಕೆ, ಇದ್ರ ಜೊತೆಗೆ ಎಳ್ಳು ಕೂಡ ತಿನ್ಬಾರ್ದಾ?
ಎಳ್ಳುನು ತುಂಬಾ heat.
Okay,
But after delivery ನಾವಿವಾಗ ಮತ್ತೆ ಮಾತಾಡ್ತೀವಿ, ಡೆಲಿವರಿ ಆದ್ಮೇಲೆ ಏನು, ಅವಾಗ ಎಳ್ಳು ತುಂಬಾ ಒಳ್ಳೇದು.
ಹೆಲ್ಪ್ಫುಲ್ ಅಂತ ಹೇಳ್ತೀರಾ.
ಹೌದು.
ಓಕೆ
ಸೊ ಬಾಡಿನ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಬೇಕು, ಜಾಸ್ತಿ ಹೀಟ್ ಆಗಬಾರ್ದು, ಜಾಸ್ತಿ ಕೂಲ್ ಆಗಬಾರ್ದು. ನಿಮಗೆ ಶೀತ ಆದರೆ ಮತ್ತೆ ಪ್ರಾಬ್ಲಮ್, ನೆಗಡಿ ಆದರೆ ಮತ್ತೆ ಪ್ರಾಬ್ಲಮ್, ಜ್ವರ ಬಂದರೆ ಆಗಲ್ಲ. ಸೊ ಈ ಥರ ನಾವು ಬ್ಯಾಲೆನ್ಸ್ ಆಗಿ ತಗೊಳ್ಬೇಕು. ಯಾವ ಫುಡೆಲ್ಲ ಏನೇನು ತಗೊಂತೀರಾ, ಫ್ರೂಟ್ಸ್ ಇರ್ಬೋದು, ಅದು ನೀವು ಯಾವ ಫ್ರೂಟ್ಸ್ ತಗೊಂತೀರಾ, ನಿಮ್ಮ ಬಾಡಿಗೆ ಏನು ಬೇಕಾಗ್ಬೋದು, ಅದು ನಿಮ್ಮ ಬಾಡಿನ ಸೆನ್ಸಿಟಿವಿಟಿ ಮೇಲೆ ಹೋಗುತ್ತೆ, ನೀವು ಯಾವ ಥರ ಬಾಡಿ ಮೇಂಟೆನೆನ್ಸ್ ಮಾಡ್ತಿದ್ದೀರಾ ಅಂತ.
ಓಕೆ,
ಸೊ ಇವಾಗ ನಿಮ್ಮ ಬಾಡಿ ತುಂಬ ಕೋಲ್ಡ್ ಪ್ರೋನ್ ಆಗಿದ್ರೆ ನೀವು ಕೋಲ್ಡ್ ಓರಿಯೆಂಟೆಡ್ ಫುಡ್ಸ್ನ ಸ್ವಲ್ಪ ಕಮ್ಮಿ ಮಾಡಬೇಕು.
ಅವಾಯ್ಡ್ ಮಾಡ್ಬೇಕಾಗತ್ತೆ ಅಂತ.
ಹೌದು ಹೌದು,
ಅಂದ್ರೆ ಇಲ್ಲಿ ನಾವು ನಮ್ದಷ್ಟೇ ನೋಡ್ಕೊಳ್ಳೋದಲ್ಲ, ಮಗುವಿನ ಕೂದಲಿರಬಹುದು ಅಥವಾ ಮೂಳೆಗಳು ಗಟ್ಟಿ ಆಗೋದಕ್ಕೆ, ಉಗುರು ಬೆಳೆಯೋದಕ್ಕೆ, ಇದೆಲ್ಲದಕ್ಕೂ ಕೂಡ ಅಮ್ಮನ ಆಹಾರ ಅದಕ್ಕೆ ಅಂದ್ರೆ ಡೈರೆಕ್ಟ್ಲಿ ಎಫೆಕ್ಟ್ ಆಗುತ್ತೆ. ಹೀಗಾಗಿ ಅಮ್ಮ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ ಅವಳ ಫುಡ್ನ ಅಂತ ಹೇಳ್ತಾ ಇದ್ದೀರಾ.
ಕರೆಕ್ಟ್ ಕರೆಕ್ಟ್, ಹೌದು
ಇದ್ರ ಜೊತೆಗೆ ಈಕೆಗೆ ಆಗುವಂತಹ ಮಾನಸಿಕ ತೊಂದರೆ ಇರಬಹುದು, ದೈಹಿಕ ತೊಂದರೆ ಕೂಡ ಪ್ರಿಯಾಂಕಾ, ಮಗುಗೆ ಹೋಗುವಂತಹ ಪಾಸಾಗುವಂತಹ ಚಾನ್ಸಸ್ ಏನಾದ್ರೂ ಇದೆಯಾ?
ಹೌದು ಇರುತ್ತೆ. ಇವಾಗ ನೀವು ಕೇಳಿರ್ಬೋದು, ಇವಾಗ ಸೈಕಲಾಜಿಕಲ್ ಎಫೆಕ್ಟ್ಸ್ ಆಗುತ್ತೆ during pregnancy which continues after the delivery also ಅಂತ ತಾಯಿಗೆ.
ಓಕೆ ಓಕೆ,
ಅದೇ ಪ್ರಾಬ್ಲಮ್ ಮಗುಗೆ ಮುಂದೆ ಬರೋ ಚಾನ್ಸಸ್ ಇರುತ್ತೆ, ಬಟ್ ಹೇಳೋಕ್ಕಾಗಲ್ಲ ಎಷ್ಟು ಪರ್ಸೆಂಟೇಜ್ ಅಂತ.
ಹ್ಮ್ ಹ್ಮ್
ಅದು ಜೆನೆಟಿಕಲ್ ಪಾಸ್ ಆಗೋ ನಿಮ್ಮ ಹೆರಿಡಿಟ್ರಿ ಮೇಲೆ ರಿಲೇಟ್ ಆಗುತ್ತೆ, how much percentage carries over ಅಂತ.
Right. Okay.
But risk ಇರುತ್ತೆ, ಪಾಸ್ ಆಗೋ ರಿಸ್ಕ್ ಫ್ಯಾಕ್ಟರ್ ಇರುತ್ತೆ.
ಹಾ, ರಿಸ್ಕ್ ಫ್ಯಾಕ್ಟರ್ ಬಹಳ ಇರುತ್ತೆ ಅಂತ. ಸೊ ಇವಳು ಬರೀ ಊಟದಲ್ಲಿ ಅಷ್ಟೇ ಅಲ್ಲ, ಆಕೆ ಮೆಂಟಲಿ ಕೂಡ ಬಹಳ ಸ್ಟ್ರಾಂಗ್ ಆಗಿರ್ಬೇಕಾಗತ್ತೆ.
ಹೌದು, ಇವಾಗ ಮಗುನ್ ಕಾನ್ಫಿಡೆನ್ಸ್ ಲೆವೆಲ್ ಇನ್ ಫ್ಯೂಚರ್, ಇವಾಗ ಒಂದ್ಸತಿ ಮಗು ಡೆಲಿವರಿ ಆದಮೇಲೆ how the confidence of the kid moves through the bit of it. So ಇವಾಗ ಅದು ಮುಂದೆ ನಾವು ಏನೇನು ಪ್ರಾಕ್ಟೀಸಸ್ ಮಾಡಿಸ್ತೀವಿ ಅದು ತುಂಬ ಇಂಪಾರ್ಟೆಂಟ್. ಬಟ್ ಇವಾಗ ಈ ಚುರುಕುತನ ಇರ್ಬೋದು, ಮಕ್ಳದ್ದು ಲವ್ಲವಿಕೆ ಇರ್ಬೋದು, ಇದೆಲ್ಲ 1% of the mother's mentality during the pregnancy effects.
ಹೌದಾ?
ಹೌದು
ಅಂದ್ರೆ ಆ ತಾಯಿ ತನ್ನ ಪ್ರೆಗ್ನೆನ್ಸಿಯ ಟೈಮಲ್ಲಿ ಹೇಗೆಲ್ಲ ನಡ್ಕೊಂಡಿರ್ತಾಳೋ ಆ ಎಲ್ಲಾ ನಡವಳಿಕೆಯಲ್ಲಿ 1% ಹೋಗೇ ಹೋಗುತ್ತೆ.
ಹೌದು
ಇದು ಸ್ವಂತವಾಗಿ ಮಗುವಿಂದ ಬರುವಂತದಲ್ಲ, ಇದು ಇನ್ಹೆರಿಟ್ ಅಂತ ಕೂಡ ಹೇಳ್ತೀರಾ?
ಹೌದು, 1% of it inherited percentage may be 1 or 2%.
ಹೌದು ಅಲ್ಲ, but still it matters ಅಲ್ವಾ?
It matters. ಹೌದು ಹೌದು,
ಹೌದು, ಅದೇ 1% ಯಾರಿಗ್ ಗೊತ್ತು ಅಂದ್ರೆ ಅದಕ್ಕೆ ಸಪೋರ್ಟಿವ್ ಆಗಿ ಇರಬಹುದು ಮುಂದಿನ ದಿನಗಳಲ್ಲಿ.
ಅದಕ್ಕೆ ಹೇಳ್ತಾರಲ್ವಾ music therapy during the pregnancy, you talk to the fetus in your womb and that develops the mentality of it.
ಹಾ, okay,
There are lot of concepts behind it. ತುಂಬಾನೇ ಇವಾಗ ತುಂಬಾನೇ ರಿಲೇಟೆಡ್ ಇದೆ, ಇವನ್ ರೈಟ್ ಫ್ರಮ್ the Mahabharata ಟೈಮಿಂದನೂ.
Correct. ನಮ್ಗ ಎಕ್ಸಾಂಪಲ್ಸ್ ಸಿಗುತ್ತೆ, ಅಭಿಮನ್ಯು ಹೇಗೆ ಚಕ್ರವ್ಯೂಹವನ್ನ ಭೇದಿಸೋದ್ ಕಲ್ತ ಅಂತಂದು.
ಹೌದು ಹೌದು ಹೌದು, ಅದು 100% ರೈಟ್.
ಎಸ್, ಇದನ್ನ ನಾವು ಮೆಂಟಲಿ ಇರಬಹುದು, ಫಿಸಿಕಲಿ ಇರಬಹುದು, ಫುಡ್ ಕಾನ್ಶಿಯಸ್ ಇವೆಲ್ಲ ನೋಡಿದ ಮೇಲೆ ನಾವು ಫಿಸಿಕಲಿ ಆ ಟೈಮಲ್ಲಿ ಕೂಡ ನಮ್ಮ ಸ್ಪೈನ್ಗೆ ತುಂಬಾ ಸ್ಟ್ರೆಂತ್ ಬೇಕಾಗುತ್ತೆ. ಅಂದ್ರೆ ನೀವು ಹೇಳಿದ್ರಿ 10ರಿಂದ 12 kg ನಾವು ತೂಕ ಜಾಸ್ತಿ ಆಗುವಂತಹ ಚಾನ್ಸಸ್ ಡ್ಯೂರಿಂಗ್ ಪ್ರೆಗ್ನೆನ್ಸಿ ಇರೋದ್ರಿಂದ ಚಾನ್ಸಸ್ ಎಲ್ಲ ಡೆಫಿನೆಟ್ಲಿ ಆಗೇ ಆಗ್ತೀವಿ.
ಹೌದು,
ಹೀಗಾಗಿ ಈ ನಿಟ್ಟಿನಲ್ಲಿ ನಮ್ಮ ಎಕ್ಸರ್ಸೈಸ್ ಅವಾಗ್ಲೂ ಇರ್ಬೇಕಾಗತ್ತೆ ಪ್ರೆಗ್ನೆನ್ಸಿಯಲ್ಲಿ.
ಅದು ಅಗೇನ್ ಮ್ಯಾಟರ್ಸ್ ನಿಮ್ಮ ಕಂಡೀಷನ್ ಏನಿದೆ ಅನ್ನೋದ್ರ ಮೇಲೆ. ಇವಾಗ ನೀವು ನಾರ್ಮಲ್ ಆಗೇ ಇದ್ದೀರಾ, ನಿಮ್ಮ ಗೈನಕಾಲಜಿಸ್ಟ್ ನಿಮಗೆ ತುಂಬ ಪಾಸಿಟಿವ್ ಫೀಡ್ಬ್ಯಾಕ್ ಕೊಡ್ತಾರೆ ಅಂತ ಅಂದರೆ with guidance, definitely with guidance certain stretches ಮಾಡ್ಬೋದು. ಆಮೇಲೆ ನಮ್ಮ ಡೇ ಟು ಡೇ ಆಕ್ಟಿವಿಟಿ, ಮನೆ ಕೆಲಸ ಏನಿರ್ಬೋದು, ವಾಕಿಂಗ್ ಇರ್ಬೋದು, ಅದೆಲ್ಲ ಕಂಟಿನ್ಯೂ ಮಾಡಬೇಕಾಗುತ್ತೆ.
ಓಕೆ
ತುಂಬಾನೇ ಇನ್ಆಕ್ಟಿವ್ ಇದ್ರೆ ನಿಮ್ಮ ಬಾಡಿ ಮತ್ತೆ it takes time to rejuvenate and come back.
okay
ನಿಮ್ಮ ಡೆಲಿವರಿ ಟೈಮಲ್ಲಿ ತುಂಬ ಕಷ್ಟ ಆಗ್ಬೋದು.
ಓಕೆ ಎಸ್ ವೀಕ್ಷಕರೇ, ಪ್ರೆಗ್ನೆನ್ಸಿ ಟೈಮಲ್ಲಿ ಕೂಡ ತಾಯಿ ಹೇಗೆ ಬಿಹೇವ್ ಮಾಡ್ತಾಳೆ ಅದು ಆಕೆಯ ಮೆಂಟಲ್ ಸ್ಟೇಟಸ್ ಕೂಡ ಮಗುಗೆ ಪಾಸ್ ಆಗೋದು ಇರುತ್ತೆ. ಹಾಗೇನೆ ಆಕೆಗೆ ಕ್ಯಾಲ್ಸಿಯಂ ಇರಬಹುದು, ಫೋಲಿಕ್ ಆಸಿಡ್ ಇರಬಹುದು, ಐರನ್ ಕಂಟೆಂಟ್ ಇರಬಹುದು, ಎಲ್ಲವೂ ಕೂಡ ಆಕೆಗೆ ಬೇಕಾಗುತ್ತೆ. ಜೊತೆ ಜೊತೆಯಲ್ಲಿ ಆಕೆ ಮಗುವಿಗೆ ಕೂಡ ಪಾಸ್ ಆನ್ ಮಾಡ್ತಾಳೆ. ಹೀಗಾಗಿ ಡಾಕ್ಟರ್ಸ್ ಸಾಮಾನ್ಯವಾಗಿ ಸಜೆಸ್ಟ್ ಮಾಡೇ ಮಾಡ್ತಾರೆ, ಫೋಲಿಕ್ ಆಸಿಡ್ ಇರಬಹುದು, ನಮಗೆ ವಿಟಮಿನ್ B12 ಅನ್ನುವಂತಹ ಮೆಡಿಸಿನ್ಸ್ ಇರಬಹುದು, ಎಲ್ಲವನ್ನ ಎಷ್ಟೋ ತಾಯಂದರು ಅದರ ಫ್ಲೇವರ್ ಆಗಲ್ವೋ, ಅದರ ವಾಸನೆ ಇಷ್ಟ ಆಗಲ್ವೋ ಅಂತಂದು ಎಸ್ಕೇಪ್ ಆಗ್ತಾರೆ. ದಯವಿಟ್ಟು ಹಂಗೆಲ್ಲ ಮಾಡ್ಬೇಡಿ. ಯಾಕೆಂದ್ರೆ ನಿಮ್ಮ ಮಗು ನಿಮ್ಮ ವೂಂಬಲ್ಲಿ ಇರುವಾಗೇನೆ ಅದಕ್ಕೆ ಒಂದ್ ಒಳ್ಳೆ ಆರೋಗ್ಯವನ್ನ ಕೊಡ್ತಾ ಇದ್ದೀರಾ. ಇಲ್ಲಿ ಮಾತ್ರ ಸಾಧ್ಯ ಆಗತ್ತೆ. ಅದು ಮಗು ಹುಟ್ಟದೇ ಇರುವಂತಹ ಟೈಮ್ ಇಂದ ಆರೋಗ್ಯವಾಗಿ ಇರೋದಕ್ಕೆ ಬರೀ ತಾಯಿ ಮಾತ್ರ ಅದನ್ನ ನೋಡ್ಕೊಳ್ಳೋಕೆ ಸಾಧ್ಯ. ಹೀಗಾಗಿ ನಿಮ್ಮ ಯಾವುದೇ ಮೆಡಿಸಿನ್ಸು ಅಥವಾ ಫುಡ್ ಅನ್ನ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಸಖಿಯಲ್ಲಿ ಚಿಕ್ಕದೊಂದು ಬ್ರೇಕ್ ತಗೊಳ್ತೀನಿ.
Sakhi, Sakhi.
Sakhi Sakhi.
Break ನಂತರ ಮತ್ತೊಮ್ಮೆ sakhi ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ನಾವು ಪ್ರೀ ಪ್ರೆಗ್ನೆನ್ಸಿ ಲೆವೆಲ್ ಅಲ್ಲಿ ತಾಯಿ ಹೇಗೆಲ್ಲ ತನ್ನ ಆರೋಗ್ಯವನ್ನ ಆರೈಕೆ ಮಾಡ್ಕೊಳ್ಬೇಕಾಗತ್ತೆ, ಜೊತೆಗೆ ಪ್ರೆಗ್ನೆನ್ಸಿ ಟೈಮ್ ಆ 9 ತಿಂಗಳ ಕಾಲ ಆಕೆಗೆ ಮೊದಲ 3 ತಿಂಗಳು, ಮಧ್ಯದ 3 ತಿಂಗಳು, ಕೊನೆಯ ಭಾಗದ 3 ತಿಂಗಳು ಹೇಗೆಲ್ಲ ಇರ್ಬೇಕಾಗತ್ತೆ, ಆಕೆಯ ದೈನಂದಿನ ರೊಟೀನ್ ಹೇಗಿರ್ಬೇಕಾಗತ್ತೆ ಎಲ್ಲದ್ರ ಬಗ್ಗೆ ಮಾತಾಡಿದ್ವಿ. ಆ 9 ತಿಂಗಳು ಏನು ಮುಗಿಸ್ಕೊಂಡ್ ಬಂದಿರ್ತಾಳೆ ತಾಯಿ, ಆ ಬಾಣಂತನದ ಟೈಮ್ ಅಂದ್ರೆ ಅದು ಪೋಸ್ಟ್ ಪ್ರೆಗ್ನೆನ್ಸಿ ಅಂತ ಕರಿತೀವಿ, ಅದರ ಟೈಮಲ್ಲಿ ಆಕೆ ಹೇಗಿರ್ಬೇಕು ಅಂತ ನಾವು ಪ್ರಿಯಾಂಕಾ ಅವರಿಂದ ತಿಳ್ಕೊಳ್ಳೋದಾದ್ರೆ, ಎಸ್ ಪ್ರಿಯಾಂಕಾ, 9 ತಿಂಗಳು ಹಾಗೇನೆ ಆ ಪ್ರೆಗ್ನೆನ್ಸಿಗೂ ಮೊದಲಿರುವಂತಹ ಪ್ರೀ ಪ್ರೆಗ್ನೆನ್ಸಿ ಟೈಮಲ್ಲೂ ಸಾಕಷ್ಟು ಸುಮಾರು 9ರಿಂದ 12 ತಿಂಗಳು ಆಕೆ ತನಗಿಷ್ಟಪಟ್ಟಿದ್ದನ್ನು ತಿಂದೋ ಅಥವಾ ಹೇಗ್ ಬೇಕೋ ಹಾಗಿರ್ಬೋದು, ಅವಾಗ ಎಕ್ಸಸೈಸ್ ಮಾಡಿರಲ್ಲ. ಒಂದ್ ವೇಳೆ ಆಕೆ ಫುಡ್ ನ ಅಷ್ಟು ಕಾನ್ಸಂಟ್ರೇಟ್ ಮಾಡ್ದಂಗೆ ಏನ್ ಬೇಕಾದ್ರೂ ತಿಂದಿದ್ದಲ್ಲಿ ಆ ಫ್ಯಾಟ್ ಎಲ್ಲ ಇಲ್ಲಿ ಅಕ್ಯುಮುಲೇಟ್ ಆಗ್ಬಿಟ್ಟಿರುತ್ತೆ. ಆಕೆಯ ಮುಂದಿನ ದಿನಗಳು ಯಾವ ತರ ಇರಬೇಕು, ಹೇಗೆ ಆಕೆಯ ಫುಡ್ diet ಇರಬೇಕು ಅಂತ ಹೇಳ್ತೀರಾ ನೀವು ಪ್ರಿಯಾಂಕಾ?
ಇವಾಗ ಸಡನ್ ಆಗಿ ನಿಮ್ಮ ಬೊಜ್ಜು ಜಾಸ್ತಿ ಆಗಿರುತ್ತೆ, ಅದನ್ನ ಕರಗಿಸ್ಬೇಕು ಅಂತ ಅಂದ್ರೆ ಸಡನ್ ಆಗಿ ನೀವು ನಾರ್ಮಲ್ ಫಿಮೇಲ್ ತರ ವರ್ಕ್ ಮಾಡೋಕ್ಕಾಗಲ್ಲ.
ಹೌದು,
ಯಾಕೆಂದ್ರೆ ಬ್ರೆಸ್ಟ್ ಫೀಡಿಂಗ್ ಇರುತ್ತೆ. ಇವಾಗ ನೀವು ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದಂಗೆ ನಿಮ್ಮ ಬಾಡಿಯಲ್ಲಿ ತುಂಬ ಚೇಂಜಸ್ ಮತ್ತೆ ಆಗ್ಬಿಡುತ್ತೆ. ಸೊ ನೀವು ಏನೇನು ಫುಡ್ ತೊಗೊಳ್ಬೇಕು ಆವಾಗ, ಕೆಫೇನ್ ಅವಾಯ್ಡ್ ಮಾಡಿ, ಜಾಸ್ತಿ ಕಾಫಿ ಟೀ ತೊಗೊಳ್ಳೋದಿದ್ರೆ ಅವಾಯ್ಡ್ ಮಾಡಿ.
ಹೌದಾ?
ಆಲ್ಕೋಹಾಲ್ ತುಂಬಾನೇ dangerous,
But I have heard ಹಿರಿಯರೆಲ್ಲ ತುಂಬಾ ಕಾಫಿ ಕೊಡ್ತಾರಂತೆ, ಮೈ ಬೆಚ್ಚಿಗಿರ್ಲಿ ಅಂತ.
ಅದು ಹೀಟ್ ಆಗಬೇಕು ಅಂತ. ಹೌದು ಹೌದು.
ಹಾ,
ಸೊ ಏನಾಗುತ್ತೆ, ಕೆಫೆನ್ ತಗೊಂಡ್ರೆ ಬಾಡಿಯಲ್ಲಿ ನೀವು ಬ್ರೆಸ್ಟ್ ಫೀಡ್ ಮಾಡಬೇಕಾದ್ರೆ the content of it moves to your child also.
Okay.
So it needs the nutrition from your breast milk. So ಅವಾಗ ನೀವು ಜಾಸ್ತಿ ಪ್ಯೂರೆಸ್ಟ್ ಫಾರ್ಮ್ ಕೊಟ್ಟರೆ ಬಾಡಿ ಇಮ್ಯುನಿಟಿ ಬಿಲ್ಡಪ್ ಆಗೋ time. So the first 6 months of the baby ತುಂಬ ಕ್ರೂಷಿಯಲ್ ಆಗಿರುತ್ತೆ. ಅವಾಗ ಇಮ್ಯುನಿಟಿ ಜಾಸ್ತಿ ಡೆವಲಪ್ ಆದರೆ the baby will continue to have better immunity in the future.
ಹಾಗಾದ್ರೆ ಟೀ ಕಾಫಿ ಬೇಡ ಅಂತೀರಾ? ಅದ್ರ ಬದಲಾಗಿ ಏನ್ ತಗೊಳ್ಬೋದು?
ಕುಡಿಬಹುದು,
ಅಂದ್ರೆ ಜಾಸ್ತಿ ಪ್ರಮಾಣದಲ್ಲಿ ಬೇಡ, ನಡೆಯುತ್ತೆ.
ಮೇ ಬಿ 1 ಗ್ಲಾಸ್ 2 ಗ್ಲಾಸ್ ದಿನಕ್ಕೆ ತಗೊಳ್ಬೋದು.
ಹಾ,
ಇವಾಗ ತುಂಬಾನೇ ಜಾಸ್ತಿ ಅಡಿಕ್ಷನ್ ಇದ್ರೆ ತುಂಬಾ ಸ್ಟ್ರಾಂಗ್ ಕಾಫಿ ಕುಡಿಯೋದು ಬೇಡ, ಅವಾಯ್ಡ್ ಮಾಡೋದು ಒಳ್ಳೇದು.
ಬೇಡ ಅಂತ. ಓಕೆ
ಆಲ್ಕೋಹಾಲ್ ಇರ್ಬೋದು, ಸ್ಮೋಕಿಂಗ್ ಇರ್ಬೋದು, ಈ these days ಇವಾಗ ತುಂಬಾನೇ ಕಾಮನ್ ಆಗಿದೆ. ಮೊದಲೆಲ್ಲ ಹೆಂಗಸರು ಇಲ್ಲ ಅಂತ ಇತ್ತು, ಬಟ್ ಇವಾಗ ಅದು ಕಂಟಿನ್ಯೂ ಆಗ್ತಾ ಇದೆ. ಸೊ ಅದು ಅವಾಯ್ಡ್ ಮಾಡಬೇಕು, 100% ಅವಾಯ್ಡ್ ಮಾಡಬೇಕಾಗುತ್ತೆ.
ಓಕೆ
ಆಮೇಲೆ ತುಂಬ ಹೈ ಶುಗರಿ ಫುಡ್ಸ್, ಇವಾಗ ರಿಫೈನ್ಡ್ ಇರ್ಬೋದು, ಕೇಕ್ಸ್, ಪೇಸ್ಟ್ರೀಸ್, ಅದನ್ನೆಲ್ಲ ಕಮ್ಮಿ ಮಾಡಬೇಕು. ಯಾಕೆಂದ್ರೆ ವೇಟ್ ಜಾಸ್ತಿ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಬಾಡಿ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ ಆಫ್ಟರ್ ಡೆಲಿವರಿ. ಸೊ ನಾವು ಏನೇ ತಗೊಂಡ್ರು ನಿಮ್ಮ ಬಾಡಿ ವೇಟ್ ಸಡನ್ಲಿ ಜಾಸ್ತಿ ಆಗೋ risk always is there.
Okay. ಇನ್ನು ನಾವು ಹಳೆಯ ಪದ್ಧತಿಗೆ ಸ್ವಲ್ಪ ಸಂಪ್ರದಾಯಕ್ಕೆ ಹೋದ್ರೆ, ಈ ಅಜ್ಜಿಂದ್ರೆಲ್ಲ ಮನೇಲಿ ಇರ್ತಾರೆ, ತಾಯಿಂದ್ರು, ಇವರೆಲ್ಲ ಸ್ವಲ್ಪ ಕಷಾಯ ಮಾಡ್ಕೊಡೋದು, ಬಾಣಂತಿ ಚೂರ್ಣ ಅಂತ ಕೊಡೋದು, ಇದೆಲ್ಲ ಪದ್ಧತಿ ಇದೆ. ಈ ಪದ್ಧತಿಗೆ ನೀವೆಷ್ಟು ಸೊಪ್ಪು ಹಾಕ್ತೀರಾ ಹಾಗಾದ್ರೆ?
I definitely support it. ಯಾಕೆಂದ್ರೆ ಅದು I always believe the traditional methods are to a certain extent, maybe 70% of it are all good.
ಹ್ಮ್
ಒಂದೇ ಫ್ಯಾಕ್ಟರ್ ಅಂದರೆ they load you with a lot of fatty food, ತುಪ್ಪ ಇರ್ಬೋದು, ಲಾಟ್ ಆಫ್ ಫ್ಯಾಟಿ
ಹ್ಮ್
ಲಡ್ಡು ಮಾಡ್ಕೊಳ್ಳೋದಿರ್ಬೋದು, ಅದೆಲ್ಲ ತುಂಬಾ ಪದ್ಧತಿ ಇರುತ್ತೆ.
ಹಾ,
ಅದರಿಂದ ನಿಮ್ಮ ಬಾಡಿ ವೇಟ್ ಜಾಸ್ತಿ ಆಗೋ ಚಾನ್ಸಸ್ ತುಂಬಾ.
ಎಸ್, ನಾವಾಗ್ಲೇ ಮಾತಾಡ್ತಾ ಇದ್ವಿ, ನೀವು ಎಳ್ಳಿನ ಬಗ್ಗೆ ಕೂಡ ಆಗ್ಲೇ ಪ್ರಸ್ತಾಪ ಆದಾಗ ನಮ್ಗೆ ಪೋಸ್ಟ್ ಪ್ರೆಗ್ನೆನ್ಸಿಗೆ ಎಳ್ಳು ಸಾಕಷ್ಟು ಸಹಾಯ ಅಂತ ಹೇಳಿದ್ರಿ.
ಹೌದು, ಅದರಲ್ಲಿ ನಿಮಗೆ ನಾನು ಮೊದಲೇ ಹೇಳ್ದಂಗೆ folic acid and iron is very rich ಎಳ್ಳಿನಲ್ಲಿ.
ಅದು ಹೇಗೆ ಬೆನಿಫಿಟ್ ಆಗುತ್ತೆ ನಮ್ಮ ಹೆಲ್ತ್ಗೆ? ಎಳ್ಳಿನಲ್ಲಿ ಯಾವ ಎಳ್ಳು ತಿನ್ಬೇಕು?
ಅದು ಎರಡು ವೈಟ್ ಮತ್ತೆ ಬ್ಲ್ಯಾಕ್ ಎರಡು ಒಂದೇ.
ಬ್ಲ್ಯಾಕ್ ಎಳ್ಳು ತಿನ್ಬಹುದಾ? ಕರಿ ಎಳ್ಳು?
ಬ್ಲ್ಯಾಕ್ ಅಂದ್ರೆ ಕೋಟಿಂಗ್ ಇರುತ್ತೆ, ಬಿಳಿ ಅಂದ್ರೆ ಅದ್ರದ್ದು ಕೋಟಿಂಗ್ ತೆಗ್ದಾದ್ಮೇಲೆ ಅದು ಬಿಳಿ ಬಣ್ಣ ಬಂದ್ಬಿಡುತ್ತೆ.
ಹಾ, ಓಕೆ, ಸರಿ
ಸೊ ಎರಡನ್ನೂ ತಗೊಳ್ಬೋದು. ಎಳ್ಳು ಮತ್ತೆ ಬೆಲ್ಲದ ಲಡ್ಡು ಮಾಡ್ಕೊಂಡು ತಿನ್ಬೋದು, maybe in a limited quantity.
ಸರಿ.
So ನಿಮ್ಮ ಬಾಡಿ ಹೀಟ್ ಜಾಸ್ತಿ ಆಗುತ್ತೆ, so you may not catch cold faster.
ಇನ್ನು ಕಾಳುಮೆಣಸು ಹಾಗೇನೆ ಜೀರಿಗೆಯನ್ನ ಕೂಡ ಸೇವಿಸುವಂತ ಪದ್ಧತಿ ಇದೆ, ಇದು ಯಾಕೆ?
ಹೌದು, ಇವೆಲ್ಲ ಸ್ಪೈಸಸ್ ಏನಿರುತ್ತೆ ನಮ್ಮದು, we use the spices in the regular food. ಇವೆಲ್ಲ ಸ್ಪೆಷಲ್ ಅಪಿಯರೆನ್ಸ್ ಥರ ನಮ್ಮ ಫುಡಲ್ಲಿ. ಸೊ ಇವೆಲ್ಲ ನಮಗೆ ಇಮ್ಯುನಿಟಿಗೆ, ನಮ್ಮ body the minerals, the small small minerals ಏನು ಬೇಕಾಗುತ್ತೆ ಅವನ್ನೆಲ್ಲ ಸಪ್ಲೈ ಮಾಡುತ್ತೆ. ಸೊ ಕಾಳು ಮೆಣಸು ಹಸಿ ಮೆಣಸಿಗಿಂತ ಬೆಟರ್.
ಓಕೆ.
ಅದು ಹೌದು, ಹೊಟ್ಟೆಯಲ್ಲಿ ಉರಿ ಆಗೋ ಚಾನ್ಸಸ್ ಜಾಸ್ತಿ.
ಹಸಿಮೆಣಸು ಜಾಸ್ತಿ ಖಾರ ಆಗುತ್ತೆ, ಆಮೇಲೆ ಅಸಿಡಿಟಿ ಎಲ್ಲ ಬರುತ್ತೆ ಅಂತ ಹೇಳ್ತಾರೆ.
ಹೌದು, ಕಾಳು ಮೆಣಸು ಬರೀ ನಾಲ್ಗೆಗಷ್ಟೇ ಖಾರ, ಹೊಟ್ಟೆಗೆ ಹೋದ್ಮೇಲೆ ತಂಪು.
ಓಕೆ, ಹಾ.
ಅದಕ್ಕೋಸ್ಕರ ಕಾಳು ಮೆಣಸು ಮತ್ತೆ ಜೀರಿಗೆನ ಕೊಡ್ತಾರೆ.
ಇನ್ನು ಇದ್ರ ಜೊತೆ ಜೊತೆಗೆ ಮೆಂತ್ಯ ಕೂಡ ಕೊಡುವಂತಹ ಪದ್ಧತಿ ಇದೆ. ಮೆಂತ್ಯ ಪುಡಿಗೆ ಸ್ವಲ್ಪ ಬೆಲ್ಲನೋ ತುಪ್ಪನೋ ಅಂದ್ರೆ ರುಚಿ ಬರ್ಲಿ ಅಂತ ಮೆಂತ್ಯ ಕಹಿ ಇರುತ್ತೆ, ಅದನ್ನು ಕೂಡ ಕೊಡ್ತಾರೆ. ಅದ್ಯಾಕೆ ಮೆಂತ್ಯ ಯಾವ ತರ ಸಹಾಯ ಮಾಡುತ್ತೆ?
ಮೆಂತ್ಯ ಬಾಡಿಗೆ ಐರನ್ ಕೊಡುತ್ತೆ.
ಹಾ,
the required, ನೀವು ಇವಾಗ ಪ್ರೆಗ್ನೆನ್ಸಿಯಲ್ಲಿ you have a lot of blood loss.
Okay,
So ಆ ಬ್ಲಡ್ ಲಾಸ್ನ ರಿಕವರ್ ಮಾಡಬೇಕು.
ಹಾ,
ಸೊ ಇಲ್ಲ ಅಂದರೆ ನಿಮಗೆ ಅನಿಮಿಯಾ ಬರೋ ಚಾನ್ಸಸ್ ಇರ್ಬೋದು, ಇಲ್ಲ ಅಂದರೆ ನಿಮ್ಮ ಬಾಡಿ ವೀಕ್ ಆಗೋ ಚಾನ್ಸಸ್ ಇರ್ಬೋದು. ಸೊ ನೀವು ನೋಡಿದ್ರೆ ಹಳೆ ಪದ್ಧತಿ ಪ್ರಕಾರನೂ ಡೆಲಿವರಿ ಆದಮೇಲೆ ಆರೈಕೆ ಜಾಸ್ತಿ. ಡೆಲಿವರಿಗೆ ಮುಂಚೆ ಪ್ರೆಗ್ನೆನ್ಸಿಯಲ್ಲಿ ಅಷ್ಟೊಂದು ಆರೈಕೆ ಮಾಡದೇ ಇರ್ಬೋದು, ಆದರೆ ಬಾಣಂತಿಗೆ ಆರೈಕೆ ಮಾಡೋದು ಜಾಸ್ತಿ.
ಹೌದು. ಆ 6-9 ತಿಂಗಳೇನಿರುತ್ತೆ, ಹೆಚ್ಚು ಕಡಿಮೆ 6ರಿಂದ 9 ತಿಂಗಳು ಅಲ್ಲಿಯ ತನಕ, ಅಂದ್ರೆ 6 ತಿಂಗಳ ತನಕ ಮಗುಗೆ ಒಂದು ಡ್ರಾಪ್ ನೀರ್ ಕೂಡ ಕೊಡೋದಕ್ಕೆ ಬಿಡಲ್ಲ. ಅಮ್ಮನ ಹಾಲಿನಲ್ಲೇ ಮಗು ದೊಡ್ಡದಾಗ್ಲಿ ಅಂತಂದು ನೀವು ಇಮ್ಯುನಿಟಿ ಪವರ್ ಕೂಡ ವೃದ್ಧಿ ಮಾಡ್ಬೋದು ಮಗುದು ಅಂತ ಹೇಳಿದ್ರಿ.
ಹೌದು ಹೌದು,
ಹೀಗಾಗಿ ಆಕೆಗೆ ಆರೈಕೆ ಮಾಡಿದ್ರೆ ಅಷ್ಟೇ ತಾನು ಕೂಡ ತನ್ನ ಮಗುಗೆ ಫೀಡ್ ಮಾಡೋದಕ್ಕೆ ಸಾಧ್ಯ.
ಕರೆಕ್ಟ್ ಕರೆಕ್ಟ್.
ಇನ್ನು ಈ ಟೈಮಲ್ಲಿ ನಾವ್ ಯಾವೆಲ್ಲ ಹಣ್ಣು, ತರಕಾರಿ, ಸೊಪ್ಪು, ಕಾಳು, ಬೇಳೆ ತಿನ್ಬಹುದು ಅಂತ ಹೇಳೋದಾದ್ರೆ ನೀವು ಬೇಳೆಯನ್ನ ಸಜೆಸ್ಟ್ ಮಾಡ್ತೀರಾ ಪ್ರಿಯಾಂಕಾ?
ಹಾಂ, ಹೌದು, ಎಲ್ಲನೂ ತಗೊಳ್ಬೋದು. ನೀವು ಇವಾಗ ಗ್ಯಾಸ್ಟ್ರಿಕ್ ಇಶ್ಯೂಸ್ ಬರೋ ಚಾನ್ಸಸ್ ಇರುತ್ತೆ. ಇವಾಗ ಜಾಸ್ತಿ ಬೇಳೆ ತಗೊಂಡ್ರೆ, ಪಲ್ಸಸ್, ಲೆಂಟಿಲ್ಸ್ ಎಲ್ಲ ನಿಮ್ ಗ್ಯಾಸ್ಟ್ರಿಕ್ ಇಶ್ಯೂ ಜಾಸ್ತಿ ಮಾಡುತ್ತೆ.
ಬೇಳೆಯಿಂದ. ಓಕೆ,
ಅದನ್ನೇ ನೀವು ಝೀರೋ ಮಾಡಿದ್ರೆ, ತಗೊಳ್ದೇನೆ ಇದ್ರೆ ಪ್ರೋಟೀನ್ ಕನ್ಸಂಪ್ಷನ್ ಇರಲ್ಲ.
ಸರಿ.
ಅದಕ್ಕೆ ನೀವು ಕೌಂಟರ್ ಬ್ಯಾಲೆನ್ಸ್ ತರ ನಿಮ್ ಜೀರಿಗೆ, ಇದು ಶುಂಠಿ, ಆಮೇಲೆ ಇಂಗು, ಇದನ್ನೆಲ್ಲ ಯೂಸ್ ಮಾಡ್ತಾರೆ. So counter balance to your gastric issues.
ಅಂದ್ರೆ ಒಂದ್ ಕಡೆ ಬೇಳೆಯನ್ನು ತಿನ್ಬಹುದು, ಅದರಿಂದ ಬರುವಂತ ಗ್ಯಾಸ್ಟ್ರಿಕ್ ನ ಅವಾಯ್ಡ್ ಮಾಡಕ್ಕೆ ಈ ಮಿನರಲ್ಸ್ ನ ನಾವು ಹಾಕೋಬಹುದು ಅಂತ ಹೇಳಿದ್ರಿ.
ಅದಕ್ಕೆ ಹೌದು ಹೌದು ಹೌದು,
ಇನ್ನು ಯಾವ ಫ್ರೂಟ್ ಅನ್ನ ನೀವು ಸಜೆಸ್ಟ್ ಮಾಡ್ತೀರಾ ಪ್ರಿಯಾಂಕಾ?
ಎಲ್ಲ ಫ್ರೂಟ್, ಈ ಬೇರೆ ಬೇರೆ ಫ್ರೂಟಲ್ಲಿ ಬೇರೆ ಬೇರೆ ನ್ಯೂಟ್ರಿಷನ್ ವ್ಯಾಲ್ಯೂ ಇರುತ್ತೆ. ಸೊ ಎಲ್ಲ ಫ್ರೂಟನ್ನು ತಗೊಳ್ಬೇಕು. ಸೊ ಇವಾಗ ನೀವು ಪ್ರೆಗ್ನೆನ್ಸಿ ಮತ್ತು ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನೀವು ಕ್ವಾಂಟಿಟಿ ಆಫ್ ಫ್ರೂಟ್ಸ್ ನೋಡಿದರೆ ಪ್ರೆಗ್ನೆನ್ಸಿಯಲ್ಲಿ ಡಬಲ್ the quantity ತಗೊಳ್ಬೇಕು. ಇವಾಗ 1 ಕಪ್ ಆಫ್ ಫ್ರೂಟ್ಸ್ ಇದ್ರೆ ಪ್ರೆಗ್ನೆನ್ಸಿಯಲ್ಲಿ 2 ಕಪ್ಸ್ ಆಫ್ ಫ್ರೂಟ್ಸ್ ಬೇಕಾಗ್ಬೋದು. ನೀವು ಅದನ್ನ ಡೆಲಿವರಿ ಆದಮೇಲೆ ಬಾಣಂತಿ ಏನು ತಗೊಳ್ಬೋದು, 1 cup, reduce it to 1 cup back.
Okay.
So ನೀವಿವಾಗ C section delivery ಅಥವಾ ನಾರ್ಮಲ್ ಡೆಲಿವರಿ ಎರಡರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೀವು ಫಿಸಿಕಲ್ ಆಕ್ಟಿವಿಟಿ, ನಾರ್ಮಲ್ ಡೆಲಿವರಿ ಅಂದ್ರೆ you can start your physical activities right away from the second month of your delivery.
Physical activity ಅಂದ್ರೆ will it also include exercise?
Yes, definitely, definitely.
ಹಾಗಾದ್ರೆ ಸಿ ಸೆಕ್ಷನ್ ಆದವರಿಗೆ ನೀವು ಯಾವಾಗ ಸಜೆಸ್ಟ್ ಮಾಡ್ತೀರಾ?
ಸಿ ಸೆಕ್ಷನ್ ಆದವರಿಗೆ ಅಟ್ಲೀಸ್ಟ್ 4 ಮಂತ್ಸ್ ಬೇಕಾಗುತ್ತೆ. ಅದು stitches, recovery and all that. ಅದಾದ್ಮೇಲೆ they can start, depending on ಅವರ ಕಂಡೀಷನ್ ಏನಿರುತ್ತೆ, ನಾವು ಬಾಡಿ ಕಂಡೀಷನ್ ಏನಿರುತ್ತೆ ಅಂತ. ಸೊ 6 ಮಂತ್ಸ್ ಸಜೆಸ್ಟ್ ಮಾಡ್ತಾರೆ, 6 ಮಂತ್ಸ್ ನೋ ಇನ್ಆಕ್ಟಿವಿಟಿ ಸಜೆಸ್ಟ್ ಮಾಡ್ತಾರೆ. ಆ ಟೈಮಲ್ಲಿ ನಿಮ್ಮ ಫುಡ್ ತುಂಬಾ ಕಾನ್ಶಿಯಸ್ ಆಗಿ ತಗೊಳ್ಬೇಕು. ಇಲ್ಲ ಅದು ಅವಾಗ್ಲೇ ಅಬೌಟ್ 10-20 ಕಿಲೋಸ್ ಜಾಸ್ತಿ ಆಗೋದು ರಿಸ್ಕ್.
ಹೆಚ್ಚಿಗೆ ಆಗ್ತೀವಿ. ಅಂದ್ರೆ ಆ ಪ್ರೆಗ್ನೆನ್ಸಿನ ಹೊರತುಪಡಿಸಿ ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಬಾಣಂತನದ ಟೈಮಲ್ಲಿ ತುಂಬಾ ಜಾಸ್ತಿ ವೇಟ್ ಆಗುವಂತ ಚಾನ್ಸಸ್ ಇದೆ ಅಂತ.
ಹೌದು, ಇಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ ನೀವು ಪೋಸ್ಟ್ ಪ್ರೆಗ್ನೆನ್ಸಿ ನೀವು ಫ್ಯಾಟ್ ಏನ್ ಗೇನ್ ಮಾಡಿರ್ತೀರಾ ಅಲ್ಲ, ಅಥವಾ ವೇಟ್ ಏನ್ ಜಾಸ್ತಿ ಆಗಿರುತ್ತೆ, ಅದು ಪ್ಯೂರ್ಲಿ ಫ್ಯಾಟ್. ಅದು ಕಡಿಮೆ ಮಾಡೋದು ಸ್ವಲ್ಪ ಕಷ್ಟ.
5-5 ವರ್ಷ ಆದ್ರೂ ಕಡಿಮೆ ಆಗಲ್ಲ.
ಹೌದು
So most of the mothers ಅಲ್ಲಿಂದ ಶುರು ಆಗಿರುತ್ತೆ.
ಹೌದು.
ಅವರಿಗೆ ದೇಹ ದಪ್ಪ ಆಗಿದೆ ಅನ್ನುವಾಗ ಬೇಜಾರು ಶುರು ಆಗುತ್ತೆ.
ಯಾಕೆ ಅಂದ್ರೆ ಕಾನ್ಸಂಟ್ರೇಷನ್ ಕೂಡ ಎರಡು ಡಿವೈಡ್ ಆಗಿರುತ್ತಲ್ಲ, ಮಗುನು ಬಂದಿರುತ್ತೆ, you have to priority is the child.
S,
ಅವಾಗ ನಿಮ್ಮ ಬಾಡಿಗೆ ನೀವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ಸೊ ಆ ಟೈಮಲ್ಲಿ ಒಂದ್ 2 ವರ್ಷ ನೀವು ಹಾಗೆ ದೂಡ್ಬಿಟ್ಟು ಮಗು ದೊಡ್ಡೋಳಾದ್ಮೇಲೆ I will start doing whatever ನನ್ಗೆ ಬೇಕು ಅಂತ ಅಂದ್ರೆ then it becomes problem, because age ಜಾಸ್ತಿ ಆಗಿರುತ್ತೆ, ಹಾರ್ಮೋನಲ್ ಫ್ಯಾಕ್ಟರ್ಸ್ ಬಂದಿರುತ್ತೆ.
ಹ್ಮ್ ಹ್ಮ್
ಅವಾಗ ನಿಮ್ಮ ಫೈನಲ್ ಆಗಿ ಕನ್ಕ್ಲೂಷನ್ ಮಾಡೋದು I cannot lose weight ಅಂತ.
ಕರೆಕ್ಟ್. ಇನ್ಮೇಲೆ ಸಾಧ್ಯ ಇಲ್ಲ, ಹೀಗಾಗಿ ಹಿಂಗೆ ಇದ್ ಬಿಡ್ತೀನಿ ಅಂತಾನೆ.
ಬಟ್ ಅದು ರಾಂಗ್ ಆಗುತ್ತೆ.
ಹೌದು.
It all depends on ನೀವು ಲೈಫ್ ಸ್ಟೈಲ್ನ ಹೇಗೆ ತಗೊಂಡು ಹೋಗ್ತೀರಾ ಅಂತ.
ಸರಿ, ಓಕೆ. ಇನ್ನು ಇದರ ನಡುವೆ ಪ್ರಿಯಾಂಕಾ, ನಾವು ಹುಟ್ಟಿದ ಮಕ್ಕಳು ಎಷ್ಟೋ ಬಾರಿ ನೋಡ್ತೀವಿ, ತಾಯಿಗೆ ಹಾಲು ಬಂದಿಲ್ಲ ಅಂತ ಆಕೆ ಮಗುವಿಗೆ ಹಾಲನ್ನ ಕೊಡೋದಕ್ಕೆ ಆಗಲ್ಲ, ತನ್ನ ಬ್ರೆಸ್ಟ್ ಮಿಲ್ಕ್. ಅಂತ ಸಂದರ್ಭದಲ್ಲಿ ಪೀಡಿಯಾಟ್ರಿಷಿಯನ್ಸು ಎಷ್ಟೋ ಕೇಸಲ್ಲಿ ಪ್ರಾಬಬಲಿ ನೀವು ಕೂಡ ನೋಡಿರ್ತೀರಾ ದಟ್ ಆ ಕ್ಯಾಂಡ್ ಪೌಡರ್ಡ್ ಮಿಲ್ಕ್ ಪೌಡರ್ ಏನಿರುತ್ತೆ ಅದನ್ನ ಕೊಡಿ ಅಂತ ಹೇಳ್ತಾರೆ. ಇದು ಹೌದು, ನೀವ್ ಹೇಳೋ ಪ್ರಕಾರ ಕೂಡ ತಾಯಿಯ ಎದೆ ಹಾಲೇ ತುಂಬಾ ಶ್ರೇಷ್ಠ ಅಂತ ಹೇಳ್ತೀರಾ. ಈ ಎದೆ ಹಾಲನ್ನ ವೃದ್ಧಿ ಮಾಡ್ಕೊಳ್ಳೋಕೆ ನಿಮ್ಮ ಹತ್ರ ಯಾವ ತರ ಐಡಿಯಾ ಟಿಪ್ಸ್ ಇದೆ ಅಂತ?
There are certain foods, ಮೆಂತೆ ನೀವು ಮೆನ್ಷನ್ ಮಾಡಿದ್ರಿ, ಅದು ನಿಮ್ಗೆ ಜಾಸ್ತಿ ಆಗುತ್ತೆ.
ಓಕೆ,
ಇವಾಗ ಜಾಸ್ತಿ ಮೆಂತೆ ತಗೊಂಡ್ರೆ, ಮೆಂತೆ ಕಾಳು ಇರ್ಬೋದು, ಮೆಂತೆ ಸೊಪ್ಪು ಇರ್ಬೋದು, ಅದು ನಿಮ್ಮ ಎದೆ ಹಾಲು ಜಾಸ್ತಿ ಆಗುತ್ತೆ. ಅದೇ ಜಾಸ್ತಿ ತಗೊಂಡ್ರೆ ಅದು ಡಯೂರೆಟಿಕ್. ಡಯೂರೆಟಿಕ್ ಅಂದ್ರೆ ಬಾಡಿನ ಡಿಹೈಡ್ರೇಟ್ ಮಾಡುತ್ತೆ.
ಮೆಂತ್ಯೆ.
ಹೌದು.
ಓಕೆ,
ಸೊ ನೀವು ಎಕ್ಸೆಸ್ ಮೆಂತೆ ತಗೊಂಡ್ರೆ ನಿಮ್ಮ ಬಾಡಿ ಡಿಹೈಡ್ರೇಟ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ. ಆಮೇಲೆ ನಮ್ಮ ಸೋಂಪು ಏನಿರುತ್ತೆ, ಸೋಂಪು ನಾವು ರೆಸ್ಟೋರೆಂಟಲ್ಲಿ ಊಟ ಆದ್ಮೇಲೆ ತಿಂತೀವಲ್ಲ, ಅದು ವಿಟಮಿನ್ ಸಿ ಜಾಸ್ತಿ ಇರುತ್ತೆ, ಅದನ್ನು ತಗೊಳ್ಬೋದು.
ಹಾ ಹೌದು, ಸೋಂಪು ಅದನ್ನ ತಗೊಳ್ಬಹುದಾ?
Like 2 tablespoons a day ತಿನ್ಬೋದು.
ಊಟ ಆದ ನಂತರ ತಿಂದ್ರೆ ಸರಿ ಅಂತ.
ಹೌದು.
ಓಕೆ, ಹಾ
ಆಮೇಲೆ ನಿಮ್ಮ ಜೀರಿಗೆ, ಆಮೇಲೆ ಶುಂಠಿ, ಗಾರ್ಲಿಕ್, ತುಳಸಿ ಇವೆಲ್ಲ they are known to increase the breast milk.
Okay
ಅದಕ್ಕೆ ಓಲ್ಡನ್ ಡೇಸ್ ಅಲ್ಲಿ ಇವನ್ನೆಲ್ಲ ನಿಮ್ಗೆ ತಿನ್ನಿಸ್ತಾರೆ.
ಬೆಳಗ್ಗೆ ಎದ್ದ ತಕ್ಷಣ ಹಂಗೆ ಎದ್ದ ಬಾಯಲ್ಲೇ ಇದನ್ನೆಲ್ಲ ಕೊಡೋದು ಅಂತ, ಅದು ಔಷಧಿ ಗುಣಗಳು ಕೂಡ ಇದೆ, ಜೊತೆ ಜೊತೆಗೆ ತಾಯಿಯ ಹಾಲು ಕೂಡ ವೃದ್ಧಿ ಮಾಡುವಂತಹ ಗುಣಗಳಿದೆ.
ಹೌದು
ಸೊ ಇದೆಲ್ಲ ನಾವು ಆದಷ್ಟು ಮೆಡಿಸಿನ್ಸ್ ನ, ಕ್ಯಾಂಡ್ ಫುಡ್ ನ ಅದನ್ನ ಅವಾಯ್ಡ್ ಮಾಡಿ ಮನೆಯಲ್ಲಿರುವಂತಹ ಪದ್ಧತಿಯ ಮೂಲಕವೇ ನಾವು ಮಗುವಿನ ಆರೈಕೆ, ಬಾಣಂತಿಯ ಆರೈಕೆ ಕೂಡ ಎಲ್ಲವೂ ಸೈಮಲ್ಟೇನಿಯಸ್ಲಿ ಆಗುತ್ತೆ ಅಂತ ಹೇಳ್ತೀರಾ ಹಾಗಾದ್ರೆ?
ಹೌದು ಹೌದು. ಡ್ಯೂರಿಂಗ್ ಪ್ರೆಗ್ನೆನ್ಸಿ ನಿಮ್ಮ ನ್ಯೂಟ್ರಿಷನ್ ಕೂಡ ಪೋಸ್ಟ್ ಪ್ರೆಗ್ನೆನ್ಸಿ ಬ್ರೆಸ್ಟ್ ಮಿಲ್ಕ್ ಪ್ರೊಡಕ್ಷನ್ಗೆ ತುಂಬ ಎಫೆಕ್ಟ್ ಆಗುತ್ತೆ.
ಓಕೆ
ಇವಾಗ ನೀವು ವೆಲ್ ನರಿಶ್ಡ್ ಆಗಿ ಪ್ರೆಗ್ನೆನ್ಸಿ 9 ಮಂತ್ಸ್ನ ಕಳೆದಿದ್ದೀರಾ ಅಂತಂದರೆ ನಿಮ್ಮ ಪೋಸ್ಟ್ ಡೆಲಿವರಿ ಟೈಮ್ ಕೂಡ ತುಂಬ ಚೆನ್ನಾಗಿ ಪಾಸ್ ಆಗಿಬಿಡುತ್ತೆ.
ಓಕೆ,
ನೀರು ಕುಡಿಯೋದು ತುಂಬ ಇಂಪಾರ್ಟೆಂಟ್, ಬಟ್ ನೀರು ಕುಡಿಬಾರ್ದು ಅಂತ ಹೇಳ್ತಾರೆ. So if you see the olden days, ನೀರು ಕೊಡೋದೇ ಇಲ್ಲ. So 10-12 glasses of water a day is required.
ಅಗತ್ಯ ಇದೆ ಅಂತ ಹೇಳ್ತೀರಾ?
ಹೌದು.
ಎಸ್ ಪ್ರಿಯಾಂಕಾ, ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಾ. ನಾವು ನಮ್ಮ ದೇಹವನ್ನ ಹೇಗೆ ಇಟ್ಕೊಳ್ಬೇಕು, ನಾವು ಪ್ಲಾನ್ ಮಾಡುವಾಗ ಹೇಗಿರಬೇಕು ಡ್ಯೂರಿಂಗ್ ಪ್ರೆಗ್ನೆನ್ಸಿ ಹಾಗೇನೆ ಪೋಸ್ಟ್ ಪ್ರೆಗ್ನೆನ್ಸಿ. ಬಾಣಂತನ ಅಂದ್ರೆ ದೊಡ್ಡ ಟಾಸ್ಕು ನಮ್ಮ ಇಂಡಿಯನ್ ಮದರ್ಸ್ಗೆ. ಎಲ್ಲದರ ಬಗ್ಗೆ ಸಾಕಷ್ಟು ನಮಗೆ ಫುಡ್ನ ಐಡಿಯಾಸ್ ಕೊಟ್ಟಿದ್ದೀರಾ. ಧನ್ಯವಾದ ಪ್ರಿಯಾಂಕಾ ನಿಮಗೆ.
Thank you.
ವೀಕ್ಷಕರೇ, ಇಲ್ಲಿ ಕೆಲವಾರು ಮೆತ್ತಿರಬಹುದು, ಅದನ್ ತಿನ್ಬೇಡಿ ಇದನ್ ತಿನ್ಬೇಡಿ ಅಂತ, ಅಂದ್ರೆ ಫ್ಯಾಟ್ ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾರೆ. 10ರಿಂದ 12 ಗ್ಲಾಸ್ ನೀರು ಕಡ್ಡಾಯ ಅಂತ ಪ್ರಿಯಾಂಕಾ ಹೇಳ್ತಾರೆ. ಹೀಗಾಗಿ ನಮ್ಮ ದೇಹದಲ್ಲಿ ರಕ್ತ ಮೂವ್ಮೆಂಟ್ ಆಗಬೇಕು ಅಂದ್ರೆ ನೀರಿನಿಂದ ಮಾತ್ರ ಸಾಧ್ಯ. ಹೀಗಾಗಿ ನೀರನ್ನ ಅವಾಯ್ಡ್ ಮಾಡಬೇಡಿ, ಆದಷ್ಟು ಫ್ಯಾಟ್ ಫುಡ್ ನ ಅವಾಯ್ಡ್ ಮಾಡಿ. ಜೊತೆ ಜೊತೆಗೆ ನಿಮ್ಮ ಎಕ್ಸರ್ಸೈಸ್ ಕೂಡ ಚೆನ್ನಾಗಿರ್ಲಿ, ಫುಡ್ diet ನ ನೀಟಾಗಿ ಪ್ಯಾಟರ್ನ್ ಮಾಡ್ಕೊಳ್ಳಿ, ನೀವೇನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ. ಹೀಗಾಗಿ ನಿಮ್ಮ ಬಾಣಂತನ ಇರಬಹುದು, ನಿಮ್ಮ ಪ್ರೆಗ್ನೆನ್ಸಿ ಟೈಮ್ ಇರಬಹುದು, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಶುಭವಾಗ್ಲಿ ಅಂತ ಹೇಳ್ತಾ sakhi ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
Sakhi, Sakhi.